Hi, hello, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. Welcome back to my channel. ನಾನು ದೀಪ್ತಿ. ಯಾರ್ಯಾರು ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ, ಸೊ ನಾನು ದೀಪ್ತಿ, ಟ್ರಾವೆಲಿಂಗ್ ವ್ಲಾಗ್ಸ್, ಕುಕ್ಕಿಂಗ್ ವ್ಲಾಗ್ಸ್, ಇದೇ ಥರ ಪೇರೆಂಟಿಂಗ್ ವ್ಲಾಗ್ಸ್ ಆ ಥರ ಮಾಡ್ತಾ ಇರ್ತೀನಿ. ನಿಮಗೆ ಇಷ್ಟ ಆಗೇ ಆಗುತ್ತೆ ಖಂಡಿತ. ಸೊ ಆ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿಬಿಟ್ಟು ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸೊ ಇವತ್ತಿನ ವಿಡಿಯೋ ತಮ್ಮನೇಲಿ ನೋಡಿ ಗೊತ್ತಾಗಿರ್ಬೋದು, ಒಂದು ರೆಸಿಪಿ ಸಖತ್ ಈಸಿಯಾಗಿ ಮಾಡೋ ಅಂಥ ರೆಸಿಪಿ, ತುಂಬ ಹೆಲ್ದಿ ಕೂಡ, ಪ್ರೋಟೀನ್ ತುಂಬ ಇರುತ್ತೆ ಅದರಲ್ಲಿ. ಚಪಾತಿ, ರೊಟ್ಟಿ, ದೋಸೆ ಅಥವಾ ಬರೀ ಅನ್ನ ತುಪ್ಪ ಹಾಕ್ಕೊಂಡು ತಿಂದ್ರೂ ಸಖತ್ತಾಗಿರುತ್ತೆ. ಸೊ ಹೇಗೆ ಮಾಡಿದೆ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ.
ಇವತ್ತಿನ ರೆಸಿಪಿ ಒಂದು ದಾಲ್. ಇಲ್ಲಿ ನಾನು ವಸಂತ ಈರುಳ್ಳಿ ಅಥವಾ ಸ್ಪ್ರಿಂಗ್ ಆನಿಯನ್ ಅಂತ ಏನಂತಾರೆ, ಅಥವಾ ಈರುಳ್ಳಿ ಸೊಪ್ಪು, ಅದನ್ನು ಯೂಸ್ ಮಾಡಿ ಮಾಡ್ತಾ ಇದ್ದೀನಿ. ಆ್ಯಂಡ್ ದಾಲು ಅಷ್ಟೇ, ನಾನಿಲ್ಲಿ ಮಸೂರ್ ದಾಲ್ ಅಥವಾ ಚೆನ್ನಂಗಿ ಬೇಳೆ, ಕೆಂಪು ಬೇಳೆ ಅಂತಾರಲ್ಲ, ಅದನ್ನು ತಗೊಂಡಿದ್ದೀನಿ. ಇದನ್ನ ಒಂದು ಸ್ವಲ್ಪ ತೊಳೆದ್ಬಿಟ್ಟು ಒಂದು 10 ಮಿನಿಟ್ಸ್ ನೆನೆಸಿಟ್ಟಿದ್ದೀನಿ. ಇದನ್ನ ನಾನು ಕುಕ್ಕರಲ್ಲಿ ಬೇಯಿಸ್ಕೊಂತ ಇಲ್ಲ, ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೆ ತುಂಬ ಸಾಫ್ಟ್ ಆಗಿಬಿಡುತ್ತೆ. ಸೊ ಓಪನ್ ಆಗಿ ಹಾಗೆ ಬೇಯಿಸ್ತಾ ಇದ್ದೀನಿ. ಆ್ಯಂಡ್ ಈ ಮಸೂರ್ ದಾಲ್ ತುಂಬ rich in fibre and protein. ಇದನ್ನ ನೀವು ತೊಗರಿ ಬೇಳೆಗೆ ರೀಪ್ಲೇಸ್ ಮಾಡಿ ಇದನ್ನ ಯೂಸ್ ಮಾಡ್ಬೋದು. ಸೊ ಮಕ್ಕಳಿಗೂ ತುಂಬ ಒಳ್ಳೆಯದು ವೇಟ್ ಗೇನ್ ಆಗೋಕ್ಕೆ. ಸೊ ನಾನಿಲ್ಲಿ ದಾಲ್ನ ಇನ್ನು ನೆನೆಸಿಟ್ಟಿದ್ನಲ್ಲ, ಅದು ಮುಳುಗೋಷ್ಟು ನೀರು ಹಾಕೊಂಡ್ಬಿಟ್ಟು ಸ್ವಲ್ಪ ಉಪ್ಪು ಹಾಕೊಂಡು ಬೇಯಿಸೋಕ್ಕೆ ಇಡ್ತಾ ಇದ್ದೀನಿ. ಸೊ ಒಂದೆರಡು ಕುದಿ ಕುದ್ದಾದ್ಮೇಲೆ ಇದು ಫುಲ್ ಸಾಫ್ಟ್ ಆಗಿಬಿಡುತ್ತೆ. ತುಂಬ ಈಸಿ. ಇದೇ ಥರ ನೀವು ನೆನೆಸಿಟ್ಟು ಇದನ್ನ ಸಾರು ಥರನೂ ಮಾಡ್ಕೋಬೋದು ಅಥವಾ ಈ ಥರ ದಾಲ್ ಥರನೂ ಮಾಡ್ಕೋಬೋದು. ಇದು ಒಂದು ಸ್ವಲ್ಪ ಸಾಫ್ಟ್ ಆಗಿದೆ ನೋಡಿ. ಈ ಥರ ಸಾಫ್ಟ್ ಆದಮೇಲೆ ನಾವೇನು ಹೆಚ್ಚಿಟ್ಕೊಂಡಿದ್ವಲ್ಲ ಸ್ಪ್ರಿಂಗ್ ಆನಿಯನ್ನು, ಅದರಲ್ಲೇ ಈರುಳ್ಳಿ ಚೆನ್ನಾಗಿದ್ರೆ ಸರಿ, ಇಲ್ಲ ಅಂದರೆ ಸಪ್ರೇಟ್ ಒಂದು ಈರುಳ್ಳಿನ ಹೆಚ್ಕೊಂಡ್ಬಿಟ್ಟು ಹಾಕೋಬೇಕು. ಸೊ ಈರುಳ್ಳಿ ಮತ್ತು ಅದರ ಸೊಪ್ಪನ್ನ ಎರಡನ್ನೂ ಹಾಕಿ ಒಂದು 10 ಮಿನಿಟ್ಸ್ ಬೇಯಿಸ್ಕೊತೀನಿ ಸಿಮ್ಮಲ್ಲಿ. ಸೊ ಅದು ಒಂದು ಸ್ವಲ್ಪ ಸಾಫ್ಟ್ ಆಗಬೇಕು ಈರುಳ್ಳಿ ಮತ್ತು ಅದರ ಸೊಪ್ಪು. ಇದು ಸಾಫ್ಟ್ ಆದಮೇಲೆ ನಾನು ಇದಕ್ಕೆ ಒಂದೆರಡು ಟೊಮೆಟೊ ಆ್ಯಂಡ್ ಮತ್ತು ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕೊತಾ ಇದ್ದೀನಿ. ಇಲ್ಲಿ ನಿಮಗೆ ಹಸಿಮೆಣಸಿನ್ಕಾಯಿ ಯೂಸ್ ಮಾಡಲ್ಲ ಅಂದರೆ ಇಲ್ಲಿ ಖಾರದ ಪುಡಿನೂ ಹಾಕೋಬೋದು. ಸೊ ಇಷ್ಟೆಲ್ಲ ಹಾಕಿದ್ಮೇಲೆ ನಾವು ಅದಕ್ಕೆ ಸಾಂಬಾರ್ ಪುಡಿ, ಮನೇಲೇ ನಾವು ಸಾರಿಗೆ ಏನು ಪುಡಿ ಹಾಕ್ತೀವಲ್ಲ ಅದನ್ನೇ ಹಾಕ್ಬೋದು. ಸೊ ಅದು ಸ್ವಲ್ಪ ಬೆಲ್ಲ ಆ್ಯಂಡ್ ನಾವು ಮುಂಚೆ ಬೇಯಿಸೋಕ್ಕೆ ಉಪ್ಪು ಹಾಕೊಂಡಿದ್ವಿ, ಅಷ್ಟೇ ಉಪ್ಪು ಸಾಕಾದರೆ ಸರಿ, ಇಲ್ಲಾಂದರೆ ನಾವು ರುಚಿ ನೋಡಿಬಿಟ್ಟು ಸ್ವಲ್ಪ ಉಪ್ಪು ಹಾಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು.
ಸೊ ಇದೆಲ್ಲ ಬೆಂದಾದ್ಮೇಲೆ ನಾನು ಒಂದು ಒಗ್ಗರಣೆ ಮಾಡ್ತಾ ಇದ್ದೀನಿ. ಒಗ್ಗರಣೆ ಏನಿಲ್ಲ, ಸಿಂಪಲ್ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು, ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಹಾಕಾದ್ಮೇಲೆ ನಿಮ್ಗೆ ಇಷ್ಟ ಇದ್ರೆ ಇದು ಆಪ್ಷನಲ್, ನಾನು ತುರಿದಿರೋ ಹಸಿ ಕೊಬ್ಬರಿ ಹಾಕ್ತಾ ಇದ್ದೀನಿ. ಇದರಿಂದ ಇನ್ನೂ ಟೇಸ್ಟ್ ಸೂಪರ್ ಆಗುತ್ತೆ. ಆ್ಯಂಡ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ಹೆಲ್ದಿಯಾಗಿರೋ, ತುಂಬ ಫಾಸ್ಟಾಗಿ ಮಾಡಿರೋ ಅಂಥ Spring Onion Dal ರೆಡಿ ಆಗಿದೆ.
ನೋಡಿದ್ರಲ್ಲ ರೆಸಿಪಿ, ಇಷ್ಟ ಆಯಿತು ಅಂದ್ಕೊತೀನಿ. ತುಂಬ ನನಗೆ ಪರ್ಸ್ನಲಿ ತುಂಬ ಫೇವ್ರೆಟ್ ಈ ರೆಸಿಪಿ. ರೊಟ್ಟಿ, ತುಪ್ಪ, ಈ ಪಲ್ಯ ಹಾಕ್ಕೊಂಡು ತಿಂದರೆ ನಂಗೆ ತುಂಬ ಇಷ್ಟ. ಅದೇ ರೀತಿ ತುಪ್ಪ ಅನ್ನಕ್ಕೂ ತುಂಬ ಚೆನ್ನಾಗಿ ಒಳ್ಳೆ ಕಾಂಬಿನೇಷನು. ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ನೀವು ಇದನ್ನು ಮನೆಯಲ್ಲಿ ಮಾಡ್ತೀರಾ ಅಥವಾ ಇದು ಹೊಸ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಫೀಡ್ಬ್ಯಾಕ್ ನನಗೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. ಸೊ ತುಂಬ ಜನ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ. ಅದೇ ನೀವು ನೋಡೋ ಟೈಮಲ್ಲೇ ಒಂದು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿದ್ರೆ ನನಗೂ ಎಂಥೂಸಿಯಾಸಮ್ ಸಿಗುತ್ತೆ ಇನ್ನೂ ಮೋರ್ ಮೋರ್ ವೀಡಿಯೋಸ್ ಮಾಡೋಕ್ಕೆ. ಸೊ thanks for watching. ಇದೇ ರೀತಿ ನನ್ನ ಸಪೋರ್ಟ್ ಮಾಡ್ತಾಯಿರಿ. Take care, bye bye.